ಬಂದಿದ್ರು ಅಮ್ಮ. ನನ್ನಮ್ಮ ಯಾವತ್ತೂ ನನಗೆ ದೇವ್ರು. ಅಮ್ಮ ನೀವೇ ಹೇಳಿದ್ರಿ ಅಲ್ವಾ, ಹೆಣ್ಣು ಕ್ಷಮೆಯ ಧರಿತ್ರಿ ಅಂತ ನನಗೆ ಕೇಳಿದ್ರಿ ಅಲ್ವಾ, ನೀವು ಒಂದ್ ಹೆಣ್ಣಲ್ವಾ, ನೀವು ಕ್ಷಮೆಯ ಧರಿತ್ರಿ ಅಲ್ವಾ. ಬೆಳಿಗ್ಗೆ ಅವಲಕ್ಕಿ ತಿಂದವಳು ಏನು ತಿಂದಿಲ್ಲ, ಇದು ಅಮ್ಮ ತಂದ್ಕೊಂಡಿಟ್ಟಿರೋದು. ತುಂಬಾ ಖುಷಿ ಇದೆ ನಂಗೆ, ನನ್ನಮ್ಮ ತಂದ್ಕೊಟ್ಟಿದ್ದು. ಬಂದಿದ್ರು ಅಮ್ಮ. ಅಮ್ಮ ಮಗಳು ಅಂದ್ಮೇಲೆ ಸಣ್ಣ ಪುಟ್ಟ ಜಗಳ ಇರುತ್ತೆ, ಆದ್ರೆ ಪ್ರೀತಿ ಇರೋ ಕಡೆನೆ ತಾನೇ ಜಗಳ ಇರೋದು. ಸೊ ಏನ್ ತಂದ್ಕೊಟ್ಟಿದ್ದಾರೆ ನೋಡೋಣ. ನಂಗೆ ಬೇರೆ ಹಸ್ವಾಗ್ತಾ ಇದೆ, ಏನು ತಿಂದಿಲ್ಲ ಮಧ್ಯಾಹ್ನದಿಂದ. ಏನೋ ಕೊಟ್ಟಿದಾರಮ್ಮ, ಎಷ್ಟು ಪ್ರೀತಿಯಿಂದ ನಾನು. Wow, thank you so much Ammu, thank you ಬಂಗಾರಿ. ನಮ್ದು ಜಗಳಗಳೇನೇ ಇರ್ಬೋದು, ನಾನು ಅದೆಲ್ಲ ಏನು ಹೇಳ್ಕೊಳಕ್ ಇಷ್ಟಪಡಲ್ಲ, ಬಟ್ ನೀವು ಪ್ರೀತಿಯಿಂದ ತಂದ್ಕೊಟ್ಟಿದ್ದೀರಿ ಅಲ್ವಾ, ಅಷ್ಟೇ ಸಾಕು ನಂಗೆ. ನಾ ಇಷ್ಟೇ ಹೇಳೋದು ಬಂಗಾರಿ, ನಂಗೆ ನೀವು ಚೆನ್ನಾಗಿರ್ಬೇಕು, ನನ್ಗೆ ನಿಮ್ಮಲ್ಲಿ ಪ್ರೀತಿ ಇಲ್ಲ ಅನ್ನೋ ತರ ಹೇಳಿ ಮಾತಾಡ್ತೀರಲ್ಲ, ಅದು ನಂಗೆ ಸಿಟ್ಟು ತರಿಸುತ್ತೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ತುಂಬಾ ಚೆನ್ನಾಗಿದೆ ಅಮ್ಮು. ಇದೇನೋ ಕೊಟ್ಟಿದ್ದೀರಾ, ವಾವ್. ನಾವಾಗ್ಲೂ ಇಬ್ರು ಜಗಳ ಮಾಡ್ಕೊಂಡು ನೀವು ಆಚೆ ಹೋಗ್ಬೇಕಾದ್ ಬಂತು, ಆದ್ರೆ ನೀವು ವಾಪಸ್ ಹೋಗ್ಬೇಕಾದ್ ಬಂತು. ನಾನೇ ನಿಮ್ಗೆ ಬೇಡ ನೀವು ಹೊರಟ್ಬಿಡಿ ಅಂತ ಹೇಳ್ದೆ, ಯಾಕಂದ್ರೆ ನೀವು ಸಿಟ್ಟಲ್ಲಿದ್ರಿ, ನಾನು ಸಿಟ್ಟಲ್ಲಿದ್ದೆ, ಬೇಡ ಅಂತ ಹೇಳಿ. ಬಟ್ ಎಲ್ಲ ಒಳ್ಳೇದಾಗ್ಲಿ ಎಲ್ರಿಗೂ. ನಂಗೆ ಎಲ್ರ ಬಗ್ಗೆ ಪ್ರೀತಿ ಇದೆ, ಹೇಳ್ತಾ ಇದೀನಲ್ವಾ, ನಂಗೆ ಯಾರ ಮೇಲೂ ದ್ವೇಷ ಇಲ್ಲ. ನಂಗೆ ಹುಟ್ಸಿರೋ ತಂದೆ ಆಗಿರ್ಬೋದು, ಸಾಕಿರೋ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಎಲ್ರ ಮೇಲೂ ನಂಗೆ ತುಂಬಾ ಪ್ರೀತಿ ಇದೆ. ಆದ್ರೆ ನನ್ ಪ್ರೀತಿನ ಇಲ್ಲ, ನಿನ್ ಪ್ರೀತಿ ಇಲ್ಲ, ಯೋಗ್ಯತೆ ಇಲ್ಲ, ಪ್ರೀತಿ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನೀನ್ ಅಲ್ಲ ಯೋಗ್ಯತೆಗೆ ಅನ್ನೋ ತರ ಎಲ್ಲ ಹೇಳಿ, ಅವಾಗ ನಾನು ರಿಯಾಕ್ಷನ್ ಮಾಡ್ತೀನಿ, ನಾನು ಕೆಟ್ಟದಾಗಿ ಮಾತಾಡ್ತೀನಿ ಅಲ್ವಾ. ನನ್ ಪ್ರೀತಿನ ನೀವು ಅರ್ಥ ಮಾಡ್ಕೋತಿಲ್ಲ ಅಂದ್ರೆ ನನ್ ವಿಡಿಯೋಸ್ ಎಲ್ಲ ನೋಡಿ, ಪ್ರತಿಯೊಬ್ರಿಗೂ, ನಿಮ್ ಜೊತೆ ಇರೋ ಫ್ರೆಂಡ್ಸ್ಗೂ ಕೂಡ, ಅವರು ಕೂಡ ಒಳ್ಳೆಯವರು, ಆದ್ರೆ ಅವ್ರ ಮಗು ತರ ಅಂತ ಎಲ್ರು ಮಕ್ಳ ತರ ನೀವು, ಆಯ್ತಾ? ನೀವೆಲ್ರೂ ಮಕ್ಳ ತರ, ಅದನ್ನ ನಾನು ಹೇಳೋದು. ಅದಕ್ಕೆ ನಾನು ಇವಾಗ ನನ್ಗೆ ಸ್ವಲ್ಪ ಜ್ಞಾನೋದಯಗಳಾಗಿದೆ ಅಲ್ವಾ, ಅದಕ್ಕೇನೆ ನಾನೊಂದ್ ಸ್ವಲ್ಪ ಹಾಗೆ ಹಾರ್ಶ್ ಆಗಿ ಮಾತಾಡ್ಬೋದು ಎಲ್ರಿಗೂನು, ಆಯ್ತಾ? ಆದ್ರೆ ನಾನ್ ಕೆಟ್ಟವಳಲ್ಲ, ನೀವು ಯಾರು ಕೆಟ್ಟವರಲ್ಲ. ಆದ್ರೆ ನಿಮ್ಗೆಲ್ಲ ಸಿಟ್ಟು ಬರ್ತಾ ಇದೆ ಮಕ್ಳ ತರ, ದಯವಿಟ್ಟು ಸಿಟ್ಟು ಮಾಡ್ಕೋಬೇಡಿ, ನೀವೆಲ್ಲ ನನ್ನವರು. ಅಮ್ಮು, ನಿಮ್ ಫ್ರೆಂಡ್ಸ್ ಎಲ್ಲ ನಂಗೆ ತುಂಬಾ ಇಷ್ಟ ಪ್ರೀತಿ. ನಿಜ ಹೇಳ್ಬೇಕಂದ್ರೆ ನಿಮ್ ಫ್ರೆಂಡ್ಸ್ಗಳು ಕೂಡ ನಿಮ್ ಜೊತೆಲಿ ಇರೋದು ನನ್ಗೇನು ಹೊಟ್ಟೆ ಕಿಚ್ಚಿಲ್ಲ. ಆದ್ರೆ ನಾನು ನನ್ ಜೊತೆ ಅಮ್ಮನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಿತ್ತಲ್ಲ ಅಂತ ಅಷ್ಟೇ ಬೇಜಾರಾಗುತ್ತೆ, ಅಷ್ಟೇ ಬಿಟ್ರೆ ಇನ್ನೇನು ಇಲ್ಲ. ಈಗ ಸ್ವಲ್ಪ ದಿವಸ ದೂರ ಇರೋಣ ಅಷ್ಟೇ, ದೇವರೇ ದಾರಿ ತೋರಿಸ್ತಾನೆ. Thank you so much Bangari, thank you so much Ammu. ನಿಮ್ಗೆ ಇದು ನಾನು ತಿಂತೀನಿ ಆಯ್ತಾ?
ಅಮ್ಮು, ನೀವು ತಂದು ಕೊಟ್ಟಿದ್ದ ಸ್ವೀಟ್ ತಿಂತಾ ಇದ್ದೀನಿ. ನಮ್ದು ಜಗಳಗಳಿದ್ದೇ ಇರುತ್ತೆ, ಬೇಜಾರು ಮಾಡ್ಕೋಬೇಡಿ. ಎಲ್ರಿಗೂ ಒಳ್ಳೇದಾಗುತ್ತೆ. ಯಾರೆಲ್ಲ ನೋಡ್ತಾ ಇರಾ, ನನ್ನಿಂದ ನಿಮ್ಗೆ ಏನಾದ್ರು ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ. ಮಕ್ಕಳಲ್ಲೂ ಕೋಪ ಇರುತ್ತೆ ಆಯ್ತಾ? ಅಮ್ಮ ನೀವೇ ಹೇಳಿದ್ರಿ ಅಲ್ವಾ, ಹೆಣ್ಣು ಕ್ಷಮೆಯ ಧರಿತ್ರಿ ಅಂತ ನನಗೆ ಕೇಳಿದ್ರಿ ಅಲ್ವಾ? ನೀವು ಒಂದ್ ಹೆಣ್ಣಲ್ವಾ, ನೀವು ಕ್ಷಮೆಯ ಧರಿತ್ರಿ ಅಲ್ವಾ? ಮಕ್ಕಳು ಅಂತ ಅಂದ್ಮೇಲೆ ಹಠ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ದಯವಿಟ್ಟು ಕ್ಷಮಿಸಿ, ಎಲ್ರಿಗೂ ಕ್ಷಮೆ ಕೇಳ್ತಾ ಇದೀನಿ. ಆದ್ರೆ ನನ್ನ ನೋವು ನಾನು ಹಂಚ್ಕೊಂಡಿದ್ದೀನಿ ಅಷ್ಟೇ. ಎಲ್ರಿಗೂ ಒಳ್ಳೇದಾಗ್ಲಿ. ಯಾರೆಲ್ಲ ವೀಕ್ಷಕರು ನೋಡ್ತಾ ಇರಾ, ನಿಮ್ಗೂ ಎಲ್ರಿಗೂ ಒಳ್ಳೇದಾಗ್ಲಿ. ನನ್ನಮ್ಮ ಯಾವತ್ತೂ ನನ್ಗೆ ದೇವ್ರು, <laughs> ಅವರೇ ನನ್ನ ದೇವತೆ. ಎಸ್, ಬಾಯ್ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗ್ಲಿ. Take care, love you all.
ಚೆನ್ನಾಗಿದೆ ಬಂಗಾರಿ, ಖುಷಿಯಾಗಿರಿ ಅಷ್ಟೇ, ಆರೋಗ್ಯವಾಗಿರಿ, ಏನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ. ನೀವೇ ನನ್ನ ದೇವತೆ ಆಯಿತಾ? ಲವ್ you Bangari.